ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಟೂರ್ನಿಯ ಫೀವರ್ ಜೋರಾಗಿದೆ. ಎರಡನೇ ಹಾಗೂ ಕೊನೆಯ ದಿನ ಬಿಡ್ಡಿಂಗ್ನಲ್ಲಿ RCB ಪಡೆಗೆ ದೊಡ್ಡ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಯಾರವರು, ಬನ್ನಿ ನೋಡೋಣ.
ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನ ಮೆಗಾ ಹರಾಜು ಪ್ರಕ್ರಿಯೆಯ ಕೊನೆಯ ದಿನ ಫ್ರಾಂಚೈಸಿಗಳು ಆಟಗಾರರ ಖರೀದಿಗೆ ಕೋಟಿ ಕೋಟಿ ಹಣದ ಹೊಳೆಯನ್ನೇ ಹರಿಸಿವೆ. ಇನ್ನು RCB ಪಡೆಗೆ ಈ ಬಾರಿ ದೊಡ್ಡ ಆಟಗಾರರೇ ಎಂಟ್ರಿ ಕೊಟ್ಟಿದ್ದಾರೆ. RCB ಪಡೆಗೆ ಟಿಮ್ ಡೇವಿಡ್, ಭುವಿ, ಸ್ವಪ್ನಿಲ್ ಎಂಟ್ರಿ. Saudi Arabia ದ ಜದ್ದಾದಲ್ಲಿ ನಡೆಯುತ್ತಿರೋ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಹರಾಜಿನ ಕೊನೆಯ ದಿನದಂದು RCB ಕೆಲ ಉತ್ತಮ ಆಟಗಾರರನ್ನೇ ಖರೀದಿಸಿದೆ. ಹತ್ತು ಪಾಯಿಂಟ್ ಏಳು ಐದು ಕೋಟಿ ಬಿಡ್ ಕೂಗೋ ಮೂಲಕ ಸ್ಟಾರ್ ವೇಗಿ Bhuvneshwar Kumar ಅನ್ನು RCB ದಕ್ಕಿಸಿಕೊಂಡಿದೆ. ಇನ್ನು ಐದು ಪಾಯಿಂಟ್ ಏಳು ಐದು ಕೋಟಿ ನೀಡಿ ಆಲ್ರೌಂಡರ್ ಕೃಣಾಲ್ ಪಾಂಡ್ಯಾನ RCB ಪರ್ಚೇಸ್ ಮಾಡಿದೆ. ಜೊತೆಗೆ ಮೂರು ಕೋಟಿ ಬೆಲೆಗೆ big hit Tim David R C B ಪಾಲಾಗಿದ್ದಾರೆ. ಇನ್ನು ಕಳೆದ ಬಾರಿ ಉತ್ತಮ ಪ್ರದರ್ಶನ ನೀಡಿದ್ದ ಸ್ವಪ್ನಿಲ್ ಸಿಂಗ್ಗೆ ಐವತ್ತು ಲಕ್ಷ ನೀಡಿ RCB ಮರು ಖರೀದಿ ಮಾಡಿದೆ. ದೆಹಲಿಗೆ ಡುಪ್ಲೆಸಿಸ್, ರಾಜಸ್ಥಾನಕ್ಕೆ ರಾಣಾ, ಗುಜರಾತ್ಗೆ ವಾಷಿಂಗ್ಟನ್. ಕಳೆದ ವರ್ಷ RCB ಕ್ಯಾಪ್ಟನ್ ಆಗಿ ಮುನ್ನಡೆಸಿದ್ದ ಫಾಫ್ ಡುಪ್ಲೆಸಿಸ್ ಈ ಬಾರಿ ಎರಡು ಕೋಟಿ ರೂಪಾಯಿಗೆ ದೆಹಲಿ ಕ್ಯಾಪಿಟಲ್ಸ್ ತಂಡದ ಪಾಲಾಗಿದ್ದಾರೆ. ಚೆನ್ನೈ ತಂಡ ಸ್ಯಾಮ್ ಕರ್ರನ್ನ ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗೆ ಖರೀದಿಸಿದ್ದು, ವಾಷಿಂಗ್ಟನ್ ಸುಂದರ್ಗೆ ಮೂರು ಪಾಯಿಂಟ್ ಎರಡು ಕೋಟಿ ರೂಪಾಯಿ ನೀಡಿ ಗುಜರಾತ್ ದಕ್ಕಿಸಿಕೊಂಡಿದೆ. ಇನ್ನು ನಾಲ್ಕು ಪಾಯಿಂಟ್ ಎರಡು ಕೋಟಿ ರೂಪಾಯಿಗೆ ನಿತೀಶ್ ರಾಣಾ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಸೇಲ್ ಆಗಿದ್ದಾರೆ. Mohammed Rafi, sports bureau, T V nine.